ಕಾರಂಜಾ ಮುಳುಗಡೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ ಹಾಗೂ ಬೀದರ ಸಮಗ್ರ ಅಭಿವೃದ್ಧಿ ಜಂಟಿ ಕ್ರಿಯಾ ಸಮಿತಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಸ್ಥಗಿತ. ಕಾರಂಜಾ ನೀರಾವರಿ ಯೋಜನೆಯ ಅಡಿ ಮುಳುಗಡೆಗೊಂಡ ಸಂತ್ರಸ್ತರ ಸಮಸ್ಯೆಗಳ ಪರಿಹಾರಕ್ಕೆ ಶೀಘ್ರ ಕ್ರಮ ಕೈಗೊಳ್ಳುವ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಸಮ್ಮತಿಸಿದ್ದು, ಮಾನ್ಯ ಮುಖ್ಯಮಂತ್ರಿ ಅವರ ಸೂಚನೆಯಂತೆ ಕಾರಂಜಾ ಸಂತ್ರಸ್ತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಸ್ಥಗಿತಗೊಳಿಸಲು ತೀರ್ಮಾನಿಸಲಾಗಿದೆ. ಈ ಸಂಬಂಧ ಇಂದು ನನ್ನ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಸಂತ್ರಸ್ತರ ಜೊತೆ ಸಮಾಲೋಚನೆ ನಡೆಸಲಾಯಿತು. ನಂತರ ಧರಣಿ ಕಾರ್ಯಕ್ರಮದ ಸ್ಥಗಿತ ಸಮಾರಂಭದಲ್ಲಿ ಮಾತನಾಡಿ, ಮುಳುಗಡೆ ಸಂತ್ರಸ್ತರಿಗೆ ನ್ಯಾಯ ಒದಗಿಸಲು ಸರ್ಕಾರ ಬದ್ಧವಾಗಿದೆ. ಸಂತ್ರಸ್ತರ ಬೇಡಿಕೆಗಳನ್ನು ಸಂಪೂರ್ಣವಾಗಿ ಈಡೇರಿಸಲು ಸರ್ಕಾರದಿಂದ ಶೀಘ್ರದಲ್ಲಿ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಹಿತರಕ್ಷಣಾ ಸಮಿತಿ ಮತ್ತು ಜಂಟಿ ಕ್ರಿಯಾ ಸಮಿತಿಯ ಪ್ರಮುಖರು, ಸಂತ್ರಸ್ತರು ಹಾಗೂ ಪ್ರಮುಖ ಅಧಿಕಾರಿಗಳು ಭಾಗವಹಿಸಿದ್ದರು.
ಕಾರಂಜಾ ಮುಳುಗಡೆ ಹಿತರಕ್ಷಣಾ ಸಮಿತಿಗೆ, ಕಾರಂಜಾ ಮುಳುಗಡೆ ಸಂತ್ರಸ್ತರ ಹೋರಾಟಕ್ಕೆ. ಈ ವೇದಿಕೆ ಹಿಂಭಾಗದಲ್ಲಿ ಒಳಗಡೆ ಊಟದ ವ್ಯವಸ್ಥೆ ಇದೆ. ಶಾಹೀನ್ ಶಿಕ್ಷಣ ಸಂಸ್ಥೆಯಿಂದ ಅವರು ಊಟ ಮತ್ತು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ದಯವಿಟ್ಟು ರೈತ ಸಂತ್ರಸ್ತರು ಯಾರು ಹಾಗೆ ಹೋಗ್ಬಾರ್ದು. ಊಟದ ವ್ಯವಸ್ಥೆ ಇದೆ, ಊಟ ಮಾಡ್ಕೊಂಡು ದಯಮಾಡಿ ಹೋಗ್ಬೇಕು. ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಪೂರ್ವಕವಾಗಿ ಸಹಕರಿಸಿದಂತ ಎಲ್ಲಾ ಸಾರ್ವಜನಿಕ, ಜಿಲ್ಲಾಡಳಿತ ಹಾಗೂ ಎಲ್ಲಾ ಖಾಸಗಿ ವ್ಯಕ್ತಿಗಳಿಗೆ, ಹಿರಿಯ ಮುಖಂಡರಿಗೆ ಈ ಕಾರಂಜ ಹಿತರಕ್ಷಣಾ ಸಮಿತಿಯ ಪರವಾಗಿ, ಈ ವೇದಿಕೆ ಪರವಾಗಿ ಹಾಗೂ ನನ್ನ ಪರವಾಗಿ ಅವರನ್ನ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರ್ ಬಿ ಖಂಡ್ರೆ ಅವರು, ಅರಣ್ಯ ಮತ್ತು ಪರಿಸರ ಜೀವಶಾಸ್ತ್ರ ಸಚಿವರು, ಅವರೇ ಕೂಡ ಸಮಿತಿ, ಕಾರಂಜ ಸಮಿತಿ ಮತ್ತು ನಮ್ಮ ವೇದಿಕೆ ಪರವಾಗಿ ಅವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಇನ್ನು ಬಸವರಾಜ್ ಜಾಬ್ ಶೆಟ್ಟಿ, ಬೀದರ್ ನಗರ ಅಭಿವೃದ್ಧಿ ಅಧ್ಯಕ್ಷರಾದ ಅವರಿಗೂ ವಂದನೆ ಸಲ್ಲಿಸ್ತೇನೆ. ಇನ್ನು ಮನ್ನಾನ್ ಸೇಠ್ ಪಕ್ಷದ ಹಿರಿಯ ಮುಖಂಡರು ಅವರಿಗೂ ವಂದನೆ ಸಲ್ಲಿಸ್ತೇನೆ. ಶೈಲೇಂದ್ರ ಬೆಲ್ದಾಳೆ ಸನ್ಮಾನ್ಯ ಬೀದರ್ ದಕ್ಷಿಣ ಕ್ಷೇತ್ರ ಶಾಸಕರಿಗೂ ಅವರಿಗೂ ಸಮಿತಿ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ.
ಮಾಡೋದಿಲ್ಲ, ಒಳ್ಳೆ ರೀತಿಯಿಂದ ಇದ್ ಮಾಡಿದಾರೆ ಅವ್ರು. ಹೋರಾಟಗಾರ ಅಂದ್ರೆ ಯಾವುದೇ ವಿಷಯದಾಗ ಯಾವ ರೀತಿ ಮಾಡ್ಬೇಕಂತೇಳಿ ಅವ್ರು ಹೇಳಿದಾರ. ಅದಕ್ಕೆ ನಾ ನಾ ಹೆಚ್ಚಿಗೆ ಸಮಯ ತಗೊಂಬಂದ್ರೆ, ಯಾಕಂದ್ರೆ ಇದು ಹೋರಾಟ, ಯಾಕಂದ್ರ ಹ್ಯಾಂಗ ನಾವು ನಡ್ಸ್ಕೊಂಡ್ ಬಂದಿದ್ದೇವು, ಇದಕ್ಕೆ ಏನಾದ್ರ ಎಲ್ಲ, ಯಾಕಂದ್ರ ಎರಡ್ ಸಾವಿರದ ಹದಿನೆಂಟದಾಗ ನಮ್ಮ ಸಚಿವರು ಎಲ್ಲ ಈಶ್ವರ್ ಖಂಡ್ರೆ ಅವರು ಕಾರ್ಯಾಧ್ಯಕ್ಷರು ಇದ್ದವರು. ನಮ್ದು ಕುಮಾರಸ್ವಾಮಿ ಅವರು ಕರೆದಾಗ ಶಾಶ್ವತ ಭೂಮಿ ಕಳ್ಕೊಂಡಾರ, ಎಷ್ಟು ಎಷ್ಟು ಕೊಟ್ಟನು ಕಡಿಮೆ ಅದ ಅಂತ ಹೇಳಿದಾರೆ ನಮ್ಗೆ ಈಶ್ವರ್ ಖಂಡ್ರೆ ಅವರು. ಇವತ್ತು ನಾವು ನೆನ್ಸ್ಕೋಬೇಕಾಗ್ಯದ, ಯಾಕಂದ್ರೆ ಯಾರು ಆ ಪಾಯಿಂಟ್ ಯಾರು ಇದು ಇದಿಲ್ಲ. ಇಲ್ಲಿವರೆಗೆ ಅವ್ರಿಗೆ ಮಾತಾಡಂತ ಶಕ್ತಿ ಯಾರು ದೇವ್ರು ಕೊಟ್ಟಾರಂದ್ರೆ ಅವ್ರು ಈಶ್ವರ್ ಯಾರು, ಅವ್ರು ದೇವ್ರು ಯಾರು ಅವ್ರು. ಯಾಕಂದ್ರೆ ನಮ್ ಬೇಡಿಕೆ ಇಪ್ಪತ್ತೈದು ಲಕ್ಷದ, ಆದ್ರಿಂದ ಅವ್ರು ಏನಂದ್ರೆ ಶಾಶ್ವತ ಭೂಮಿ ಕಳ್ಕೊಂಡ ಸರ್ಕಾರ ಎಷ್ಟು ಕೊಟ್ಟನು ಕಡಿಮೆ ಅದ ಅಂತ ಹೇಳಿದ್ರು ವಿಧಾನಸೌಧ ಮೂರನೇ ಮಾಡಿದಾಗ. ಇವತ್ತು ನಮ್ಮ ರೈತರು ತಿಳ್ ತಿಳ್ಕೊಬೇಕು, ಅರ್ಥ ಮಾಡ್ಕೋಬೇಕಿದು ಈ ಪಾಯಿಂಟ್ ಏನದ ಅಂಬೋದು. ಯಾಕಂದ್ರೆ ನಮ್ಮ ಹೋರಾಟ ಶಕ್ತಿ ಏನದಂದ್ರೆ ಈಗಿನ.
ಇಪ್ಪತ್ತ ಎಂಟು ಹಳ್ಳಿ ರೈತರು ಇದ್ದೆವು, ಐವತ್ ಅರವತ್ ಸಾವಿರ ಜನದಿಂದ ಇದ್ದೇವಲ್ಲ ನನ್ನ ಸಂತ್ರಸ್ತರು. ಇದಕ್ಕೆಲ್ಲ ನಮ್ಮಿಂದ ಹೋರಾಟದ ಯಶಸ್ವಿ ಆಗ್ತದ. ನಮ್ ಸಚಿವರು ಏನಂದ.
ಹದಿನೆಂಟುನೂರು ಜನ ಎಂಪ್ಲಾಯೀಸ್ಗೆ ನಾವು ಹೋರಾಟ ಮಾಡಿ ಮಾಡಿಸಂತ ವ್ಯಕ್ತಿ ನಾವೇನದಲ್ಲ, ಎಲ್ಲಿ ಖಂಡ್ರೆ ಸಾಹೇಬ್ರು ನಮ್ಮ ಬಗ್ಗೆ ತಪ್ಪು ತಿಳಿದ್ರೇನೋ, ನಾಲ್ಕು ಜನರಿಗೆ ವಿಷಯ ತಗೊಳಕ್ಕೆ ಎಲ್ಲಿ ದಸ್ತಿನೇ ಹೇಳ್ಯಾರೇನೋ ತಪ್ಪು ಕಲ್ಪನೆ ಅವರಲ್ಲಿ ಮೂಡಿತ್ತು. ನನಗೆ ಈ ಬೀದರ್ ಜಿಲ್ಲಾಗ ಬಂದ ತಕ್ಷಣ ಪೊಲೀಸರು ಏನ್ರಿ ದಸ್ತಿಯವರೇ ನೀವೇ ಹೇಳಿರಿ ಅಂತ ಕೆಲಸ ನಾವು ಮಾಡಲ್ರಿ, ನಮಗೇನದಲ್ಲ ನಮ್ಮಲ್ಲಿ ಒಂದು ಬಸವ ತತ್ವದ, ಅಂಬೇಡ್ಕರ್ದ ಒಂದು ತತ್ವದ, ಆ ತತ್ವ ಮೇಲೆ ನಾವು ಹೋರಾಟ ಕುಂತು ನಾವೇನದ ಅಮಣ ಕುಂತು ಸಾಯಂತದ್ದು ಹೋರಾಟ ಮಾಡಿ ವಿನ ಈ ರೀತಿ ನಾವು ಅವ್ರಿಗೆ ಮಾರ್ಗದರ್ಶನ ಮಾಡಿಲ್ಲ ಅಂತ ಹೇಳಿ ನಾನು ಸ್ಪಷ್ಟವಾಗಿ ಹೇಳಿದ್ದೆ. ಅವರು ಸಹ ದೇವ್ ಯಾವ ದೇವ್ರಿಗೆ ನಂಬ್ತಾರ, ಅವ್ರ ಮನಿ ದೇವ್ರು ಯಾರು, ಅವ್ರ ದೇವ್ರ ಆಣಿ ತಿಂದು ಹೇಳಿದ್ರು ಅವ್ರು ಹೇಳ್ತಾರೆ ನಿಜವಾಗಿ. ಅವ್ರಿಗೆ ಸಂದರ್ಭ ಬಂತು ಏನೋ ಮಾಡ್ಕೊಂಡ್ರು ಆಯ್ತು, ಏನೇ ಆಗಲಿ ಅದಕ್ಕೆ ನಮ್ಮ ಬೇಡಿಕೆಗೆ ಸನ್ಮಾನ್ಯ ಕರ್ನಾಟಕ ರಾಜ್ಯದ ಅರಣ್ಯ ಸಚಿವರು ಮತ್ತು ಬೀದರ್ ಜಿಲ್ಲೆಯ ದಿಟ್ಟ ನಾಯಕರು ಮತ್ತು ಉಸ್ತುವಾರಿ ಸಚಿವರು ಅವರ ಇಚ್ಛಾಶಕ್ತಿಯಿಂದ ಏನಾದ ಡಿಸೆಂಬರ್ ಹದಿನೆಂಟು ಹದಿನೆಂಟನೇ ತಾರೀಕಿನ ದಿವಸ ಐತಿಹಾಸಿಕವಾದ ಒಂದು ನಿರ್ಣಯ ಆಯಿತು. ಆ ನಿರ್ಣಯಕ್ಕೆ ಪೂರಕವಾಗಿ ಇವತ್ತಿನ ದಿವಸ ಸತ್ಯಾಗ್ರಹ ಇಲ್ಲಿಗೆ ಕೈ ಬಿಡ್ಬೇಕಂತ ಹೇಳಿ ಮನವರಿಕೆ ಮಾಡ್ಲಿಕ್ಕೆ ಬಂದರ ನಾವು ಅವರಿಗೆ ಸ್ವಾಗತ ಮಾಡಿ ನಾನು ಮತ್ತೊಂದ್ಸರಿ ಈಶ್ವರ್ ಖಂಡ್ರೆ ಅವರಿಗೆ ಏನಪ್ಪಾ ಅಂದ್ರೆ ನಾನು ಎಲ್ಲ ನಮ್ಮ ರೈತ ಸಂತ್ರಸ್ತ ಪರವಾಗಿ ಜನಪರ ಕನ್ನಡ.
ಈಗ ಹಾಗೆ ಆಗ್ತದ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಅದಕ್ಕೆ ಹೈ ಪವರ್ ಕಮಿಟಿ ಇದೆ. ಹೈ ಪವರ್ ಕಮಿಟಿ ಆದ ತಕ್ಷಣ ಎಲ್ಲನೇ ಆಗ್ತಾ ಅಂತಿಲ್ಲ. ಹೈ ಪವರ್ ಕಮಿಟಿ ಮತ್ತೆ ನಾವು ಫಾಲೋ ಅಪ್ ಮಾಡ್ಬೇಕು, ಉಸ್ತುವಾರಿ ಸಚಿವರು ಮಾಡ್ಬೇಕು, ನಾವೆಲ್ಲರೂ ಮಾಡ್ಬೇಕು, ಮುಖ್ಯಮಂತ್ರಿಯವ್ರು ಮಾಡ್ಬೇಕು. ಒಂದು ಒಂದ್ ಹಂತಕ್ಕೆ ಬಂದಿದೆ, ಈ ಒಂದು ಶಾಶ್ವತ ಪರಿಹಾರ ಸಿಗ್ಬೇಕಂತ. ಯಾಕೆ ಗೋದಾವರಿ ಜಲಾಶಯ ಇಪ್ಪತ್ತೆರಡು ಟಿ ಎಂ ಸಿ ಇದೆ, ಒಂದ್ ಆರು ಏಳು ಟಿ ಎಂ ಸಿ ವೇಸ್ಟೇ ನಡೆದು. ಏನಂತ ಗಸ್ತಿವ್ರೆ, ತೆಲಂಗಾಣಕ್ಕೆ ನಡೆದಿದೆ. ಅದು ಕೂಡ ಮೊನ್ನೆ ಉತ್ತರ ಕರ್ನಾಟಕ ಸಮಸ್ಯೆಗಳ ಚರ್ಚೆ ಟೈಮಿಗೆ ನಾನು ಕೂಡ ಮಾತಾಡಿದ್ದೆ. ಯಾಕಂದ್ರೆ ಗೋದಾವರಿ ಜಲಾಶಯ ಗೋದಾವರಿ ಬೇಸಿಂದು ಏನ್ ನಮ್ಮ ಇವರು ರಿಪೋರ್ಟ್ ಕೊಟ್ಟಿರಲ್ಲ ಸರ್, ಇವರು ಬಚಾವತ್ ಕಮಿಟಿ, ಬಚಾವತ್ ಗ್ರಾಮದವ್ರು ಎಷ್ಟು ತೊಂದರೆ, ಯಾರು ಇಲ್ಲಿ ಆ ಊರ್ದವ್ರು ಯಾರು ಇಲ್ಲಿಲ್ಲ. ಎಲ್ಲರೂ ಹೈದರಾಬಾದ್ದಾಗ ಒಂದು ಪಾನಿಪುರಿ ಬಂಡರಿ ಇಟ್ಕೊಂಡು, ಕಿರಾಣಿ ದುಕಾನ್ ಇಟ್ಕೊಂಡ್ರೆ, ಯಾವ್ದ್ರ ಒಂದು ಬೇರೆ ಬೇರೆ ವ್ಯವಸ್ಥೆ ಹೈದರಾಬಾದ್ ಪೂನಾ ಬೀದರ್ದಲ್ಲರ. ಈ ಖೇಣಿ ರಂಜಾಳ್ ಒಂದೇ ಊರ್ದವ್ರು ಆರ್ನೂರು ಮತದಾರರು ಇಲ್ಲೇ ಊರಾಗರ. ಈ ಸಮಸ್ಯೆ ನಮ್ ಕ್ಷೇತ್ರದ ಈಗ ಒಂದು ಸಮಸ್ಯೆ ಕಂಡಿಡ್ಕತ್ತದ. ಆ ಮೀಟಿಂಗ್ ಅಲ್ಲಿ ಬಹಳ ಸ್ಟ್ರಿಕ್ಟ್ ಆಗಿ ಮಾತಾಡಿದ್ರು ಅವರು ಕೂಡ, ಇಲ್ಲ ನಮ್ ಜಿಲ್ಲೆದಿದೆ ಅದಾಗೇ ಬೇಕು ಅಂತ ಮಾತಾಡಿದ್ರು. ಅದಕ್ಕೆ ನಾವೆಲ್ಲರೂ ಧ್ವನಿ ಕೂಡಿಸ್ದೆವು. ಯಾಕಂದ್ರೆ ಯಾವುದೇ ಒಂದು ರೈತರ ಸಮಸ್ಯೆ ಇರ್ಲಿ, ಜನರ ಸಮಸ್ಯೆ ಇರ್ಲಿ, ಪಕ್ಷಾತೀತವಾಗಿ ಹೋರಾಡಿದ್ರೆ ಜನರಿಗೆ ಒಳ್ಳೇದಾಗ್ತದೆ. ಆ ದೃಷ್ಟಿಕೋನ ನಾವೆಲ್ಲರೂ ಒಂದ ಒಗ್ಗಟ್ಟಾಗಿ ಆ ಸರ್ಕಾರ ಈ ಸರ್ಕಾರ ಅಲ್ಲಲ್ದೇನೆ ರೈತರಿಗೆ ನ್ಯಾಯ ಕೊಡಿಸುವಂತ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡ್ತೇವೆ ಅಂತ ಇವತ್ತು ಹೇಳ್ತಾ, ಮುಂದೆ ಇದೇ ತರ ಇದಕ್ಕಿನ್ನ ಸ್ಟ್ರಾಂಗ್ ಆಗಿ ತಗೊಂಡೋಗಿ ಈಗ ಜವಾಬ್ದಾರಿ ಇನ್ನ ಈಶ್ವರ್ ಖಂಡ್ರೆ ಜೀವ ಜಾಸ್ತಿ ಆಗ್ತದೆ.
ಈಗ ಜಾಸ್ತಿ ಕಮಿಟಿ ಫಾರ್ಮ್ ಆದ್ಮೇಲೆ ಅದು ಕಮಿಟಿ ನಾವು ಪಾಸಿಟಿವ್ ರಿಸಲ್ಟ್ ಕೊಡ್ಬೇಕು, ಅಧಿಕಾರಿಗಳು ಮನವರಿಕೆ ಮಾಡಬೇಕು. ಅಧಿಕಾರಿಗಳು ದಿಶಾ ಬುಲ್ಲು ಮಾಡ್ತಾ ಇರ್ತಾರೆ ಒಂದೊಂದ್ಸಲ, ಅದು ಎಲ್ಲ ಮಾಡ್ಕೊಡ್ಬಾರ್ದು. ಒಟ್ಟಲ್ಲಿ ಒಂದು ಪ್ಯಾಕೇಜ್ ಆಗಲಿ, ಒಂದು ಶಾಶ್ವತ ಪರಿಹಾರ ಕಂಡಿಡಿದು ಅವ್ರಿಗೆಲ್ಲ ಒಳ್ಳೇದಾಗಷ್ಟು ನಾವು ನೀವೆಲ್ಲರೂ ಕೂಡ ಮಾತಾಡೋಣ. ತಮ್ಮ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಒಟ್ಟಲ್ಲಿ we are the by the people for the people, ಜನರಿಗೋಸ್ಕರ ನಾವೆಲ್ಲ, ರೈತರಿಗೆ ಒಳ್ಳೇದಾದ್ರೆ ನಮ್ಗೆಲ್ಲರಿಗೂ ಒಳ್ಳೇದಂತ ಅನ್ಕೋತಾ ಈ ಒಂದು ಐತಿಹಾಸಿಕ ದಿನ ತಾವೆಲ್ಲರಿಗೂ ತಮ್ದೇನು ಹೋರಾಟ ಅಂತ್ಯಗೊಳಿಸ್ತಾ ಇದ್ದೀರಿ ಅಂತ್ಯಗೊಳಿಸ್ತಾ ಇದ್ದೀರಿ, ತಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಭಗವಂತನ ಹತ್ರ ಇವತ್ತು ಕೂಡ ನಾನು ಮುಂಜಾನೆ ಸುಳ್ಳು ಹೇಳಲ್ಲ, ಮುಂಜಾನೆ ಲಿಂಗ ಪೂಜೆ ಮಾಡ್ಕೊಂಡ ಮೇಲೆ ಕೂಡ ಹೇಳ್ದೆ ನಾನು, ದೇವ್ರಿಗೆ ಬೇಡ್ಕೊಂಡೆ ಇವತ್ತೇನು ಆ ಇವತ್ತು ಅಂತ ಮಾಡ್ತಾ ಇದಾರೆ ಆ ಕಮಿಟಿಲಿಂದ ಒಳ್ಳೆ ವರದಿ ಕೊಡ್ಲಿ, ಒಳ್ಳೆ ವರದಿ ಕೊಟ್ಟು ನಮ್ಮ ರೈತರಿಗೆ ಜೇಬ್ ತುಂಬಾ ಹಣ ಬರ್ಲಿ ಅಂತ ದೇವ್ರಿಗೆ ಬೇಡ್ಕೊಂಡಿನಿ. ಇವತ್ತು ಅದು ಇಚ್ಛೆ ಪೂರ ಆಗ್ತದ ಅಂತ ಹೇಳ್ತಾ ನನ್ ಕರ್ಸಿ ಎರಡು ಮಾತಾಡಿ.
ಈ ಸಭೆಯಲ್ಲಿ ಆತ್ಮೀಯರಾದಂತ ಶೈಲೇಂದ್ರ ಬೆಲ್ದಾಳೆ ಅವರಿದ್ದಾರೆ, ಅರಳಿಯವರಿದ್ದಾರೆ ಮತ್ತು ಈ ಒಂದು ಕಲ್ಯಾಣ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಬಗ್ಗೆ ಜಂಟಿ ಒಂದು ಕ್ರಿಯಾ ಸಮಿತಿ ಅಧ್ಯಕ್ಷರಾದಂತ ಮಾನ್ಯ ಲಕ್ಷ್ಮಣ್ ದಸ್ತಿ ಅವರು ಮತ್ತು ನನಗೆ ಅತ್ಯಂತ ಆತ್ಮೀಯರು ನಮ್ಮ ಗುರುಗಳಿವರು ಆರ್ ಕೆ ಹುಡುಗಿ ಸರ್. ನಾನು ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಗ ಒಂದು ವರ್ಷ ನಮಗೆಲ್ಲ ಅವರು ಅತ್ಯಂತ ಉತ್ತಮವಾಗಿ ನಮ್ಗೆ ಗುರುಗಳಾಗಿ ಇಂಗ್ಲಿಷ್ ಟೀಚರ್ ಇದ್ರು, ಇಂಗ್ಲಿಷ್ ಪ್ರೊಫೆಸರ್ ಅವರು. ಹೀಗಾಗಿ ಅವ್ರು ಯಾವಾಗಲೂ ಪ್ರಗತಿಪರ ವಿಚಾರ ಮಾಡುವಂತವ್ರು. ಅವರು ಇದ್ದಾರೆ, ಬಸವರಾಜ್ ಜಾಬ್ಶೆಟ್ಟಿ ಅವರು ಇದ್ದಾರೆ, ಮಂದನ್ ಸೇಠ್ ಅವರು ಇದ್ದಾರೆ. ವೇದಿಕೆ ಮೇಲೆ ಅರವಿಂದ್ ಅರಳಿ ಅವರು ಈಗಾಗಲೇ ನೀವು ಕೇಳಿದಿರಿ, ವಿಧಾನ ಪರಿಷತ್ತಿನಲ್ಲಿ ಅವರು ವಿಧಾನಸಭೆ ಸದಸ್ಯರಿದ್ದಾಗ ಆ ಒಂದು ಈ ವಿಷಯವನ್ನು ಬಹಳ ಸಲ ಪ್ರಸ್ತಾಪ ಮಾಡಿದ್ದಾರೆ. ಹಾಗೆ ಇವತ್ತು ಗುಲ್ಬರ್ಗಾದಿಂದ ಸುಮಾರು ಜನ ಬಂದಿದ್ದಾರೆ, ಗೌಸುದ್ದೀನ್ ಇದ್ದಾರೆ, ಮತ್ತೆ ಮನನ್ ಸೇಠ್ ಇದ್ದಾರೆ, ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಎಲ್ಲ ಚಿಂತರಿದ್ದಾರೆ. ಇವತ್ತೆಲ್ಲ ನಮ್ಮ ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರು ಈ ಬಿಸಿಲಲ್ಲಿ ತಾವೆಲ್ಲ ಕೂತಿದ್ದೀರಿ. ಜೊತೆಯಲ್ಲಿ ನಮ್ಮ ಜಿಲ್ಲಾಡಳಿತ, ನಮ್ಮಲ್ಲಿ ಗಿರೀಶ್ ಬಡೋಲಿ ಅವರು ಬಂದಿದ್ದಾರೆ, ನಮ್ಮ ಶೀಲ್ವಂತ್ ಇದ್ದಾರೆ, ಶಕೀಲ್ ಇದ್ದಾರೆ, ಇಲ್ಲಿ ಎಸ್ ಪಿ ಅವರು ಬಂದಿದ್ದಾರೆ, ಪ್ರದೀಪ್ ಅವರು, ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಆತ್ಮೀಯ ಬಂಧುಗಳೇ, ನಿಮ್ಮೆಲ್ಲರಿಗೆ ವಿಶೇಷವಾಗಿ ಇವತ್ತಿನ ಈ ಒಂದು ಸಭೆ ನಡೀತಾ ಇದೆ, ಐತಿಹಾಸಿಕವಾದಂತಹ ಒಂದು ಸಭೆ. ಒಂಬೈನೂರ ಇಪ್ಪತ್ತಾರು ದಿವಸ ಸತತವಾಗಿ ಅಹೋರಾತ್ರಿ ಧರಣಿ ಮಾಡಿದ ಮೇಲೆ ನೀವು ಇವತ್ತು ನಿಮ್ಮ ಪ್ರತಿಭಟನೆಯನ್ನು ನಮ್ಮ ಒಂದು ಮನವಿ ಮೇರೆಗೆ, ಸರ್ಕಾರದ ಒಂದು ಮನವಿ ಮೇರೆಗೆ ಏನ್ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೀತು, ಅದರ ನಿಮಿತ್ತ ಇವತ್ತು ನಾವೆಲ್ಲ ನಿಮಗೆ ವಿನಂತಿ ಮಾಡಿದ್ದೀವಿ. ಅದಕ್ಕೆ ಹೋಗೊಟ್ಟು ನಿಮ್ಮ ಅಹೋರಾತ್ರಿ ಧರಣಿ ಹಿಂಪಡಿತಾ ಇದ್ದೀರಿ. ಅದಕ್ಕಾಗಿ ಮತ್ತೊಮ್ಮೆ ನಾನು ನನ್ನ ಪರವಾಗಿ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಆತ್ಮೀಯರೇ, ಈಗಾಗಲೇ ನಾನು ಬಹಳ ಸಲ ಹೇಳಿದ್ದೇನೆ, ಇವತ್ತೇನು ರೈತರಿದ್ದಾರೆ, ರೈತರು ಅನ್ನದಾತರು, ಈ ಒಂದು ದೇಶದ ಬೆನ್ನೆಲುಬು ಅಂತ ನಾವೆಲ್ಲ ಹೇಳ್ತಾ ಇದ್ವಿ. ಆದ್ರೆ ಇವತ್ತು ರೈತರು ಬಹಳ ಕಷ್ಟದಲ್ಲಿದ್ದಾರೆ. ಇವತ್ತು ನಾವು ಅನೇಕ ಕಾರ್ಯಕ್ರಮಗಳು ಮಾಡ್ತೀವಿ, ಅನೇಕ ಯೋಜನೆಗಳು ಮಾಡ್ತೀವಿ, ನೀರಾವರಿ ಯೋಜನೆ ಮಾಡ್ತೀವಿ ರೈತರಿಗಾಗಿ ಅಂತ ಇದೆ, ಇಲ್ಲ ಅಂತಿಲ್ಲ. ರೈತರ ಜೊತೆಯಲ್ಲಿ ಇಡೀ ನಾಡಿನ ಜನತೆ ಇವತ್ತು ನಾವು ಕಾರಂಜಾ ಜಲಾಶಯ ಮಾಡಿದ್ದೇವೆ. ಕಾರಂಜ ಜಲಾಶಯದಲ್ಲಿ ಸುಮಾರು ಐವತ್ತು ಸಾವಿರ ಎಕರೆ ಭೂಮಿಗೆ ನೀರು ಹೋಗ್ತಾ ಇದೆ. ನಾವು ಇವತ್ತಿದು ಎಪ್ಪತ್ತೈದು ಸಾವಿರ ಎಕರೆಗೆ ನೀರು ಹೋಗ್ಬೇಕು ಅಂತ ಯೋಜನೆ ಹಾಕಿಕೊಂಡಿದ್ದೇವೆ. ಇನ್ನು ಕೆಲವೊಂದ್ ಕಡೆ ಕಾಲುವೆಗಳು ಆಗ್ಬೇಕಾಗಿದೆ. ಆದ್ರೆ ಇವತ್ತು ನೋಡಿ ನೀವು, ಕಾರಂಜಾ ಜಲಾಶಯದಿಂದ ಈಗೇನು ಸುಮಾರು ಏಳು ಪಾಯಿಂಟ್ ಆರು ಒಂಬತ್ತು ಟಿ ಎಂ ಸಿ ಫೀಟ್ ಜಲಾಶಯದಲ್ಲಿ ನೀರು ಸಂಗ್ರಹಣೆ ಮಾಡಿದ್ದೇವೆ. ಈ ನೀರಿನಿಂದ ಇವತ್ತೇನು ಕುಡಿಯುವ ನೀರು ಬೇಕಾಗಿದೆ. ನೀರು ಜೀವಜಲ. ಬೆಳಿಗ್ಗೆ ಎದ್ರೆ ಎಲ್ರಿಗೂ ನೀರು ಬೇಕು. ಆ ನೀರು ಕುಡಿಯೋ ನೀರು ಬೀದರ್ಗೆ ಕುಡಿಯೋ ನೀರು ಸರಬರಾಜು ಆಗ್ತಾ ಇದೆ, ಹುಮ್ನಾಬಾದ್ ಚಿಟಗುಪ್ಪಾಗೆ ಸರಬರಾಜು ಆಗ್ತಾ ಇದೆ, ಭಾಲ್ಕಿಗೆ ಕುಡಿಯೋ ನೀರು ಸರಬರಾಜು ಆಗ್ತಾ ಇದೆ. ಈಗೇನ್ ಜಲಜೀವನ್ ಮಿಷನ್ ಮಾಡ್ತಾ ಇದೀವಿ ಯೋಜನೆ, ಬೀದರ್ ಜಿಲ್ಲೆಯಲ್ಲಿರುವಂತಹ ಸುಮಾರು ಎಂಟುನೂರು ಜನವಸತಿ ಪ್ರದೇಶಗಳು, ಅದರಲ್ಲಿ ಬಹುತೇಕ ಎಲ್ಲಾ ಗ್ರಾಮಗಳಿಗೆ ಇಪ್ಪತ್ನಾಲ್ಕು ಬಾರ್ ಸೆವೆನ್ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರು ಕೊಡಬೇಕು ಅನ್ನೋಂಥದ್ದಕ್ಕೆ ಅನೇಕ ಹಳ್ಳಿಗಳಿಗೆ ಮೂಲ ನೀರು ಕೊಡುವಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ಕಾರಂಜಾ ಜಲಾಶಯ. ಅರ್ಥ ಮಾಡ್ಕೊ, ಇದು ಬೀದರ್ ಜಿಲ್ಲೆಯ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನರಿಗೆ ಇದರಿಂದ ಸಹಾಯ ಆಗ್ತಾ ಇದೆ. ಆದರೆ ಒಂದು ಕಡೆ ಜನರಿಗೆ ಸಹಾಯ ಇದೆ, ಮತ್ತೊಂದು ಕಡೆ ನೀವೆಲ್ಲ ಸಂತ್ರಸ್ತರಿದ್ದೀರಿ, ನೀವೆಲ್ಲ ಮುಳುಗಡೆ ಪ್ರದೇಶದವರಿದ್ದೀರಿ. ಏನ್ ಏಳೆಂಟು ಗ್ರಾಮಗಳು ಸಂಪೂರ್ಣವಾಗಿ ಮುಳುಗೋಗಿದ್ದಾವೆ. ನೀವು ಮನೆ ಮಠ ನಿಮ್ದೆಲ್ಲ ಆಸ್ತಿ ಪಾಸ್ತಿ ಎಲ್ಲವೂ ಕಳ್ಕೊಂಡಿದ್ದೀರಿ. ಕಳ್ಕೊಂಡು ಎಪ್ಪತ್ತರ ದಶಕದಲ್ಲಿ ಪ್ರಾರಂಭ ಆಗಿ ಸುಮಾರು ಈಗ ಐವತ್ತು ವರ್ಷ ಆಗ್ತಾ ಇದೆ. ಅವತ್ತು ನಮ್ಮ ಜನಪ್ರತಿನಿಧಿಗಳು ಹೋರಾಟ ಮಾಡಿದ್ದಾರೆ. ಆದರೆ ಇದೆಲ್ಲ ಆದ್ರೂ ನಿಮ್ಗೇನು ಅವತ್ತಿನ ಭೂಮಿಯ ಬೆಲೆ ಏನಿತ್ತು, ಆ ಬೆಲೆ ಬಹಳ ಅತಿ ಕಡಿಮೆ ಇತ್ತು. ಏನು ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಏಳು ಸಾವಿರ ಈ ರೀತಿಯಲ್ಲಿ ಸುಮಾರು ಸಾವಿರಾರು ಎಕರೆ, ನಿಮ್ದು ಹದಿನೈದು ಸಾವಿರ ಎಕರೆ. ಮತ್ತೆ ಆಮೇಲೆ ಏನು ಉಪ ಕಾಲುವೆಗಳು, ಮುಖ್ಯ ಕಾಲುವೆಗಳು ಮಾಡ್ಲಿಕ್ಕೆ ಭೂಸ್ವಾಧೀನ ಮಾಡಿಕೊಂಡಂಥದ್ದು ಒಂದು ಐದು ಸಾವಿರ. ಎಲ್ಲ ಸೇರಿಸಿದ್ರೆ ಇಪ್ಪತ್ತು ಸಾವಿರ ಎಕರೆ ಭೂಸ್ವಾಧೀನ ಪಡ್ಕೊಂಡಿದ್ದಿದೆ. ಈ ಭೂಮಿಗೆ ಏನಾದ್ರೂ ಬೆಲೆ ಕಟ್ಟಲಿಕ್ಕೆ ಆಗತ್ತಾ? ಭೂಮಿ ನೋಡಿ, ಭೂಮಿ ನಿಮ್ದು ಅಷ್ಟೇ ಅಲ್ಲ, ನಿಮ್ಮ ತಂದೆಯಿಂದ, ನಿಮ್ ತಾತ, ನಿಮ್ ಮುತ್ತಾತ, ಇವತ್ತು ಯಾರ್ಯಾರು ತಲತಲಾಂತರದಿಂದ ನೂರು ವರ್ಷ ಅಷ್ಟೇ ಇಲ್ಲ, ಎರಡ್ನೂರು, ಮೂರ್ನೂರು, ನಾಲ್ಕುನೂರು ವರ್ಷದಿಂದಲೂ ಆ ಭೂಮಿ ಬಂದಂತದ್ದು ಇವತ್ತು ಆ ಭೂಮಿಗೆ ಯಾರು ಬೆಲೆ ಕಟ್ಲಿಕ್ಕೆ ಆಗೋದಿಲ್ಲ. ಇವತ್ತು ನೋಡಿ, ಭೂಮಿ ಬೆಲೆ ಗಗನಕ್ಕೆ ಏರ್ತಾ ಇದೆ. ಹತ್ತು ವರ್ಷ ಕೆಳಗೆ ಒಂದು ಲಕ್ಷ ಇದ್ರೆ ಇವತ್ತು ಒಂದು ಕೋಟಿ ಆಗ್ತದೆ. ಆ ರೀತಿಯಲ್ಲಿ ಇವತ್ತು ಯಾರೇ ಭೂ ಸ್ವಾಧೀನ ಪಡೆದುಕೊಂಡ್ರು ಇವತ್ತು ಭೂಮಿಗೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಭೂಮಿಗೆ ಹೆಚ್ಚಿನ ಬೆಲೆ ಕೊಡಬೇಕು ಅನ್ನೋದಕ್ಕೆ ಎರಡ್ ಸಾವಿರ ಹದಿಮೂರರಲ್ಲಿ ನೀವು ನೋಡಿ, ಇದೇ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಭೂ ಸ್ವಾಧೀನ ಕಾಯ್ದೆ ತಂದು ನಾಲ್ಕು ಪಟ್ಟು ಇವತ್ತೇನು ಗೈಡೆನ್ಸ್ ವ್ಯಾಲ್ಯೂ ಇದೆ, ಆ ಗೈಡೆನ್ಸ್ ವ್ಯಾಲ್ಯೂ ಏನಿದೆ ಅದರ ನಾಲ್ಕು ಪಟ್ಟು ಕೊಟ್ಟು ಮತ್ತೆ ಅದಕ್ಕೆ ಸೊಲೇಷಿಯಂ ಆಗ್ಲಿ ಎಲ್ಲ ಕೊಡಬೇಕು ಅನ್ನೋಂತ ಒಂದು ಕಾಯ್ದೆ ಬಂತು. ಆ ಕಾಯ್ದೆ ಬಂದ್ಮೇಲೆ ಇವತ್ತು ಒಂದು ಲಕ್ಷ ಎರಡು ಲಕ್ಷ ಹೋಗುವಂತ ಭೂಮಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಬೀದರ್ ಜಿಲ್ಲೆ ರೈತರಿಗೆ, ರಾಜ್ಯದ ರೈತರಿಗೆ.